ನಿರ್ಮಾಣದಲ್ಲಿ ಟ್ರ್ಯಾಕ್ ಹಾಕಿದ್ದೀವಿ. ಎಲ್ಲ ಮೇಲಾಟಗಳು ಪ್ರಾಥಮಿಕ ಶಾಲಾ ವಿಭಾಗಕ್ಕೆ ಅಲ್ಲೇ ನಡೆಯುವಂಥದ್ದು. ತಕ್ಷಣ ಹೋಗಿ ಅಲ್ಲಿ ವರದಿ ಮಾಡ್ಕೊಳ್ಳಿ ಸರ್. ಅಲ್ಲಿ ಪ್ರಾಥಮಿಕ
ಕಾಲಿನ ಒತ್ತಡದಿಂದ ಜ್ಯೋತಿ ಮುಖಗಳು ಜ್ಯೋತಿ ಚಪ್ಪಾಳೆ ಮೂಲಕ ಅಭಿನಂದನೆಗಳು. ಈಗ ನಮ್ಮ ಮುಂದಿನ ಕಾರ್ಯಕ್ರಮ ಪ್ರತಿಜ್ಞಾವಿಧಿ ಕಾರ್ಯಕ್ರಮ. ಅದಾದ ನಂತರ ವಂದನಾರ್ಪಣೆ ಕಾರ್ಯಕ್ರಮ ಇರುತ್ತೆ. ದಯವಿಟ್ಟು ಯಾವುದೇ ವಿದ್ಯಾರ್ಥಿ ಸಹ ಎದ್ದೇಳಬಾರ್ದು. ನಮ್ಮ ರಾಯಲ್ಪಾಡು ಹೋಬಳಿ ಶಿಸ್ತಿಗೆ ಮತ್ತೊಂದು ತಪಸ್ವಿ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಬಾಬಾ ಸರ್ ಅವರು ಎಲ್ಲರಿಗೂ ಸಹ ಟಿ ಶರ್ಟ್ ಮತ್ತು ಕ್ಯಾಪ್ಗಳನ್ನ ಒದಗಿಸಲಿದ್ದಾರೆ. ದಯವಿಟ್ಟು ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರು ವೇದಿಕೆ ಬಳಿ ಬಂದು ಪ್ರತಿಜ್ಞಾವಿಧಿ.
82%. ಆದರೂ ಇದನ್ನ ಎಲ್ಲ ನಾನು ಶಿಕ್ಷಕ ಬಂಧುಗಳನ್ನ ವಿನಂತಿ ಮಾಡ್ಕೊಳ್ತೇನೆ, ಇನ್ನೂ ಹೆಚ್ಚಿನ ಒಂದು ರಿಸಲ್ಟ್ಸ್ ಬರೋದಕ್ಕೆ ನೀವೆಲ್ಲ ಕೂಡ ಕಾರಣಕರ್ತರಾಗಬೇಕು. ನಮ್ಮ ಮಕ್ಕಳು, ನಿಮ್ಮ ಮಕ್ಕಳು, ಅವರೆಲ್ಲ ನಿಮ್ಮ ಮಕ್ಕಳು, ನೀವು ಬೆಳೆಸಬೇಕು. ಅವರನ್ನ ಬೆಳೆಸಿ ಒಳ್ಳೆಯ ಒಂದು ಬುದ್ಧಿವಂತರನ್ನಾಗಿ ಮಾಡಿ ಇವತ್ತು.
ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ
ಭಾಗವಹಿಸುತ್ತಿರುವ ನಾವು
ಭಾಗವಹಿಸುತ್ತಿರುವ ನಾವು
ಕ್ರೀಡಾ ನಿಯಮಗಳಿಗೆ ಹಾಗೂ ಕ್ರೀಡಾಧಿಕಾರಿಗಳ ತೀರ್ಪಿಗೆ
ಕ್ರೀಡಾ ನಿಯಮಗಳಿಗೆ ಕ್ರೀಡಾಧಿಕಾರಿಗಳ ತೀರ್ಪಿಗೆ
ಬದ್ಧರಾಗಿ ಕ್ರೀಡಾ ಮನೋಭಾವನೆ.
ಮತ್ತು ಪ್ರೌಢಶಾಲಾ ಕ್ರೀಡಾಕೂಟ ಬಹಳ ಸಂತೋಷವಾಗಿ ನಾವೆಲ್ಲ ಕೂಡ ಸೇರಿ ಉದ್ಘಾಟನೆಯನ್ನು ಮಾಡಿ ಎಲ್ಲರೂ ಕೂಡ ಭಾಗವಹಿಸಿದ್ದೀವಿ. ಇವತ್ತು ನಮ್ಮ ವೇದಿಕೆ ಮೇಲೆ ಎಲ್ಲ ಗೌರವಾನ್ವಿತ ಸಂಘ ಸಂಸ್ಥೆಗಳ ಮುಖ್ಯಸ್ಥರೇ, ಗ್ರಾಮ ಪಂಚಾಯಿತಿ ಅಧಿಕಾರಿಗಳೇ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ, ಸದಸ್ಯರೇ, ನಿಜವಾಗ್ಲೂ ಕೂಡ ಇವತ್ತು ನನಗೆ ಬಹಳ ಸಂತೋಷವಾಗ್ತಾ ಇದೆ. ನಿನ್ನೆ ಎಲ್ಲ ಮೊನ್ನೆ ಕರೆದ್ರು ನನಗೆ. ಯಾಕಂದ್ರೆ ಇವತ್ತು ಇಡೀ ರಾಯಲ್ಪಾಡು ಹೋಬಳಿ ನಮ್ಮ ಸ್ವಂತ ಹೋಬಳಿ, ಎಲ್ಲ ಹೋಬಳಿ ನಮ್ಮ ಸ್ವಂತ ಹೋಬಳಿ, ಏನು ಹೋಬಳಿಗಳು. ಆದ್ರೆ ಈ ವಿಶೇಷವಾಗಿ ನಾವು ಓದಿರುವ ಒಂದು ಶಾಲೆಗಳು, ಎಲ್ಲ ಕೂಡ ನಾವು ಬೆಳೆದಿರುವ ಶಾಲೆಗಳು. ಇವತ್ತು ಬೈರಗಾನಪಲ್ಲಿ ಪಂಚಾಯಿತಿ, ಗ್ರಾಮ ಪಂಚಾಯತಿ, ಇದು ನಮ್ಮ ದೋನ್ಪಲ್ಲಿ ಪಂಚಾಯಿತಿ, ಅಂಟಗಲ್ ಪಂಚಾಯಿತಿ, ತೂಗೆಲ್ಪಲ್ಲಿ ಪಂಚಾಯಿತಿ, ಯಲ್ಮೂರ್ಪಲ್ಲಿ ಪಂಚಾಯಿತಿ, ರಾಯಲ್ಪಾಡ್ ಪಂಚಾಯಿತಿ, ಕೋಡ್ಪಲ್ಲಿ ಪಂಚಾಯಿತಿ, ಮತ್ತೆ ಮುದೂರು ಗ್ರಾಮ ಪಂಚಾಯಿತಿ ಎಲ್ಲ ಬಿಟ್ಟಿದ್ದೀರಲ್ಲ, ಎಲ್ಲ ಗ್ರಾಮ ಪಂಚಾಯಿತಿಗಳಿಂದ ಶಾಲೆಗಳಿಂದ ಬಂದಿರತಕ್ಕಂಥ ನನ್ನ ಆತ್ಮೀಯ ಪ್ರೀತಿಯ ವಿದ್ಯಾರ್ಥಿಗಳೇ, ಆತ್ಮೀಯ ಶಿಕ್ಷಕರು, ಬಂಧುಗಳೇ, ನಿಜವಾಗ್ಲೂ ಕೂಡ ಈ ಒಂದು ನಮ್ಮ ಗೌಡರು ಹೇಳ್ತಾ ಇದ್ರು, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಇದಕ್ಕೆ ಕೇವಲ ಕೊಡ್ತಾ ಇರೋದು 11,000, 5,000, 11,000 ಏನಕ್ಕೂ ಸಾಕಾಗೋದಿಲ್ಲ. ನಿಜ ನಿಜ, ಪಾಪ ನನಗೆ ನೋವಾಗ್ತದೆ. ಎಲ್ಲ ಸಹಕರಿಸಿದ ದಾನಿಗಳಿಗೆ ನಾನು ಧನ್ಯವಾದಗಳನ್ನ ಸಮರ್ಪಿಸ್ತೇನೆ. ಯಾಕಂದ್ರೆ ಎಷ್ಟೊಂದು ಅದ್ಭುತವಾಗಿ ಕಾರ್ಯಕ್ರಮವನ್ನ ನಿರೂಪಿಸಿದ್ದೀರಿ ನೀವೆಲ್ಲ ಮಕ್ಕಳು. ಬಹಳ ಆತ್ಮೀಯತೆಯಿಂದ ನನ್ನ ಪ್ರೀತಿಯ ಧನ್ಯವಾದಗಳು. ನಾನು ಇಲ್ಲಿರ್ತೀನಿ. ಇವತ್ತು ಕ್ರೀಡಾಕೂಟ, ಕ್ರೀಡೆಗಳು ನಿಮಗೆ ಓದು ಎಷ್ಟು ಮುಖ್ಯವೋ ಕ್ರೀಡೆಗಳು ಅಷ್ಟೇ ಮುಖ್ಯ. ಎರಡೂ ಕೂಡ ಸಮಾನಾಂತರವಾಗಿ ನೀವೆಲ್ಲ ಕೂಡ ತಗೊಳ್ಬೇಕಾಗುತ್ತೆ. ಇವತ್ತು ನಿಮ್ಮ ಪ್ರತಿಯೊಂದು ಪ್ರತಿ ದಿವಸ ನೀವು ಕ್ರೀಡೆಗಳು ಏನಾದರೂ ಒಂದು ನೀವು ಎಕ್ಸರ್ಸೈಸ್ ಮಾಡ್ತಾ ಇರ್ಬೇಕು, ಮಾಡ್ತಾ ಇರ್ಬೇಕು. ನಾನು ಈ ವಯಸ್ಸಲ್ಲಿ ಕೂಡ ಡೈಲಿ ಫಸ್ಟ್ ಹೇಳ್ತಾನೆ, ನಾನು ಒಂದು 1 ಅವರ್ ನಾನು ಯೋಗ ಮಾಡ್ತೇನೆ. ಮೊದಲು ಶಟಲ್ ಆಡ್ತಾ ಇದ್ದೆ, ವಾಲಿಬಾಲ್ ಆಡ್ತಾ ಇದ್ದೆ, ಅವೆಲ್ಲ ಕಾಲೇಜ್ ಡೇಸಲ್ಲಿ. ಇವತ್ತು ಕೂಡ ಯೋಗ ಮಾಡ್ತೇನೆ. ದೇವರು ನಮ್ಗೆ ಅದಕ್ಕೋಸ್ಕರ ನಮ್ಗೆ ಒಳ್ಳೆಯ ಆರೋಗ್ಯ. ನೀವು ಕೂಡ ನಿಮ್ಮ